ಬೆಳಗಾವಿಯಲ್ಲಿ ಗಮನ ಸೆಳೆಯುತ್ತಿದೆ ಚಂದ ಚಂದದ ಚಿತ್ರಗಳು. ಹೌದು ವೀಕ್ಷಕರೇ, ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಡಿಸೆಂಬರ್ 9ರಿಂದ 10 ದಿನಗಳ ಕಾಲ ನಡೆಯಲಿದ್ದು, ಭರ್ಜರಿ ತಯಾರಿ ನಡೆಸಲಾಗಿದೆ. 10 ದಿನಗಳ ಕಾಲ ಬೆಳಗಾವಿ ನಗರದಲ್ಲಿ ಇಡೀ ಆಡಳಿತ ವ್ಯವಸ್ಥೆ ಇರಲಿದ್ದು, ಅವರ ಗಮನ ಸೆಳೆಯಲು ಚಂದ ಚಂದದ ಚಿತ್ರಗಳನ್ನು ಬಿಡಿಸಲಾಗ್ತಿದೆ. ಬೆಳಗಾವಿ ನಗರದ ಪ್ರಮುಖ ರಸ್ತೆಗಳ ಮೇಲೆ ಓಡಾಡುವ ಹಿರಿಯ ಅಧಿಕಾರಿಗಳು, ಶಾಸಕರು, ಮಂತ್ರಿಗಳ ಸ್ವಾಗತಕ್ಕೆ ರಸ್ತೆ ಪಕ್ಕದಲ್ಲಿ ಇರುವ ಗೋಡೆಗಳ ಮೇಲೆ ಸುಂದರವಾದ ಚಿತ್ರಗಳನ್ನು ಬಿಡಿಸಲಾಗುತ್ತಿದೆ. ರಂಗಚೇತನ ರಾಮದುರ್ಗದ 5 ಜನ ಕಲಾವಿದರ ತಂಡ ಅದ್ಭುತ ಚಿತ್ರಗಳನ್ನು ತೆಗೆಯುತ್ತಿದ್ದಾರೆ. ಕಲಾವಿದರಾದ ಅಶೋಕ್ ಗೋನ್ಬಾಳ್, ಅಲ್ತಾಫ್ ಸರ್ಮುಲ್ಲಾ, ಮುತ್ತು ಭಜಂತ್ರಿ, ಆದಿ ಸೋಹೆಲ್ ಅವರ ಕೈಯಿಂದ ಮೂಡಿಬರುತ್ತಿರುವ ಚಿತ್ರಗಳು ಈಗಾಗಲೇ ಬೆಳಗಾವಿ ಜನರನ್ನ ಆಕರ್ಷಣೆ ಮಾಡುತ್ತಿದೆ. ಬೆಳಗಾವಿ ನಗರದ ಪ್ರಮುಖ ರಸ್ತೆಗಳ ಮೇಲೆ ಸತತ ಒಂದು ವಾರಗಳ ಕಾಲ ಚಿತ್ರ ಬಿಡಿಸಲಿರುವ ಇವರು ಕವಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಐತಿಹಾಸಿಕ ಸ್ಮಾರಕಗಳು ಸೇರಿದಂತೆ ಅನೇಕ ರೀತಿಯ ಆಕರ್ಷಕ ಚಿತ್ರಗಳನ್ನು ಬಿಡಿಸುತ್ತಿದ್ದಾರೆ. ಒಟ್ನಲ್ಲಿ ಅಧಿವೇಶನದ ಸಂದರ್ಭದಲ್ಲಿ ಸಾಕಷ್ಟು ಜನ ಬೆಳಗಾವಿಗೆ ಆಗಮಿಸುತ್ತಿದ್ದು, ಗೋಡೆಗಳ ಮೇಲಿನ ಚಿತ್ರಗಳನ್ನು ನೋಡಿ ಖುಷಿ ಪಡುವುದು ಅಂತೂ ನಿಜ.